Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ಆರೋಗ್ಯಕರ ಗುಣವುಳ್ಳ ಪುದೀನ ಸೊಪ್ಪಿನಿಂದ ಒಂದು ಟೇಸ್ಟಿಯಾದ ಚಟ್ನಿಯನ್ನು ನೋಡೋಣ. ಈ ಚಟ್ನಿಗೆ ಬೇಕಾದ ಪದಾರ್ಥಗಳು: ಫ್ರೆಶ್ ಆಗಿರುವ ಪುದೀನ ಸೊಪ್ಪು, ಪುಟಾಣಿ, ತೆಂಗಿನ ತುರಿ, ಹಸಿಮೆಣಸು, ಹುಣಸೆಹಣ್ಣು, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಗೂ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಎಣ್ಣೆ. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಬಾಣಲಿಗೆ ಪುಟಾಣಿಯನ್ನು ಹಾಕ್ಕೊಂಡು ಆದಷ್ಟು ಮೀಡಿಯಮ್ ಉರಿನಲ್ಲೇ ಪುಟಾಣಿಯನ್ನು ಹುರ್ಕೊಳ್ಳಿ. ಪುಟಾಣಿ ಹೆಚ್ಚೊತ್ತು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಸ್ವಲ್ಪ ಬೆಚ್ಚಗಾದರೆ ಸಾಕಾಗತ್ತೆ. ನೀವು ಪುಟಾಣಿ ಬದಲಾಗಿ ಇದಕ್ಕೆ ಶೇಂಗಾ ಅಥವಾ ಕಡಲೆಬೇಳೆ ಇದು ಯಾವುದನ್ನು ಬೇಕಿದ್ದರೂ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಈ ಚಟ್ನಿಗೆ ಶುಂಠಿ, ಬೆಳ್ಳುಳ್ಳಿ ಇದು ಯಾವುದನ್ನು ಉಪಯೋಗಿಸದೆ ಕೇವಲ ಪುದೀನ ಸೊಪ್ಪನ್ನು ಮಾತ್ರ ಹಾಕಿದ್ದೀನಿ. ನಿಮಗೆ ಬೇಕಿದ್ದಲ್ಲಿ ಶುಂಠಿ ಬೆಳ್ಳುಳ್ಳಿ ಸಹ ಉಪಯೋಗಿಸ್ಕೋಬೋದು. ಹಸಿಮೆಣ್ಸು ಬದಲಾಗಿ ಒಣಮೆಣ್ಸನ್ನು ಸಹ ಉಪಯೋಗಿಸ್ಕೋಬೋದು. ಈ ಚಟ್ನಿ ಚಪಾತಿ, ದೋಸೆ, ರೊಟ್ಟಿ ಹಾಗೂ ಅನ್ನಕ್ಕೆ ಸಹ ಚೆನ್ನಾಗಿರತ್ತೆ. ಪುಟಾಣಿಯನ್ನು ಹುರಿದು ಆರ್ಲಿಕ್ಕೆ ಇಟ್ಕೊಂಡು ಅದೇ ಬಾಣಲಿಗೆ ಪುದೀನ ಮತ್ತು ಹಸಿಮೆಣಸನ್ನು ಹಾಕಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಪುದೀನ ಸೊಪ್ಪಿನ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡ್ರೆ ಸಾಕಾಗತ್ತೆ. ಪುದೀನ ಸೊಪ್ಪನ್ನು ಹೆಚ್ಚು ಹುರಿಯೋ ಅವಶ್ಯಕತೆ ಇಲ್ಲ, ಅದರ ಫ್ಲೇವರ್ ಚಟ್ನಿಯಲ್ಲಿ ಇದ್ದರೆ ಚೆನ್ನಾಗಿರತ್ತೆ. ಹಾಗಿದ್ರಿಂದ ಸ್ವಲ್ಪನೇ ಅದು ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡ್ರೆ ಸಾಕಾಗತ್ತೆ. ನಂತರ ಒಂದು ಮಿಕ್ಸಿ ಜಾರಿಗೆ ಹುಣಸೆಹಣ್ಣು, ಉಪ್ಪು, ಬೆಲ್ಲ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಹಾಗೂ ಹುರಿದಿಟ್ಕೊಂಡಿರುವ ಪುಟಾಣಿ ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನಾನಿಲ್ಲಿ ಖಾರಕ್ಕೆ ಸ್ವಲ್ಪ ಜಾಸ್ತಿನೇ ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಆ ಪ್ರಮಾಣದಲ್ಲಿ ಹಸಿಮೆಣಸನ್ನು ಉಪಯೋಗಿಸ್ಕೊಳ್ಳಿ. ಮೊಡವೆಗಳಿಗೆ ಪುದೀನ ಸೊಪ್ಪಿನ ರಸವನ್ನು ಹಚ್ಚೋದ್ರಿಂದ ಮೊಡವೆಗಳು ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ಮಾಡೋಕ್ಕೆ ಹೆಚ್ಚು ಸಮಯ ಕೂಡ ಬೇಡ ಹಾಗೂ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ನಿಂದ ಇದನ್ನು ಮಾಡ್ಕೋಬೋದು. ಪುದೀನ ಸೊಪ್ಪೊಂದು ಮನೇಲಿದ್ದರೆ ಈ ಚಟ್ನಿಯನ್ನು ಇನ್ಸ್ಟೆಂಟಾಗಿ ಆರಾಮಾಗಿ ಮಾಡ್ಕೋಬೋದು. ನಂತರ ಈ ಚಟ್ನಿಗೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಯಾವುದೇ ಅಡುಗೆಗಾದ್ರೂ ಒಗ್ಗರಣೆ ಹಾಕಿದ್ರೇ ಆ ಅಡುಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಂತರ ರುಬ್ಬಿಟ್ಕೊಂಡಿರುವ ಮಿಶ್ರಣಕ್ಕೆ ಒಗ್ಗರಣೆಯನ್ನು ಹಾಕ್ಕೊಂಡ್ರೆ ರುಚಿ ರುಚಿಯಾದ pudina catney ರೆಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching my YouTube channel.